ನಮ್ಮ ತಂದೆಯವರ ಮೊದಲನೇ ಚಿತ್ರ ಮಹಾಕವಿ ಕಾಳಿದಾಸದಲ್ಲಿ ಶ್ರೀಮತಿ ಪದ್ಮಭೂಷಣ ಸರೋಜಾ ದೇವಿಯವರು ಹೀರೋಯಿನ್ ಆಗಿ ಪಾತ್ರ ಮಾಡಿದ್ರು. ಆ ಚಿತ್ರಕ್ಕೆ ಮೊದಲನೇ ರಾಷ್ಟ್ರ ಪ್ರಶಸ್ತಿ ಬಂತು. ಇದು ನಮ್ಮೆಲ್ಲರಿಗೂ ಒಂದು ಸಂತೋಷ ಸಂತೋಷದ ವಿಷಯ. ಆಕೆ ಮಹಾನ್ ಕಲಾವಿದೆ. ನಮ್ಮನ್ನು ಕಂಡ್ರೆ ಬಹಳ ಗೌರವ. ನಮ್ಮ ತಂದೆಯವ್ರನ್ನ ಕಂಡ್ರು ಅಷ್ಟೇ ಗುರುಭಕ್ತಿ ಇಟ್ಕೊಂಡಿದ್ರು. ಅವರು ಇರೋವರೆಗೂ ನಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮಗಳಾದ್ರೂ ಬಂದು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಹೋಗ್ತಾ ಇದ್ರು. ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ನಮ್ಮ ತಂದೆಯವರ ಶತಮಾನೋತ್ಸವದಲ್ಲಿ ಸರೋಜಾ ದೇವಿಯವರನ್ನ ಕರೆದು ನಾವು ಸನ್ಮಾನ ಮಾಡಿದ್ವಿ. ಅದೇ ಸಮಯದಲ್ಲಿ ರಾಜೇಶ್ ಅವ್ರಿಗೆ, ಮಾಸ್ಟರ್ ಹಿರಣ್ಣಯ್ಯ ಅವ್ರಿಗೆ ಎಲ್ರಿಗೂ ಸನ್ಮಾನ ಮಾಡಿದ್ವಿ. ಆಕೆ ಪಂಚಭಾಷಾ ತಾರೆ. ಆಕೆಯ ವಿಷಯ ಎಷ್ಟು ಹೇಳಿದ್ರು ಸಾಲದು, ಒಳ್ಳೆ ಕಲಾವಿದೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತೀನಿ. ನಮಸ್ಕಾರ.